COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಾಸರಗೋಡಿನಲ್ಲಿ ಭೀಮ ಸಿನಿಮಾ ರಿಲೀಸ್ ಆಗಿದೆ. ಈ ಸಿನಿಮಾಗೆ ಕಾಸರಗೋಡಿನಲ್ಲಿ ಯಾವ ಮಟ್ಟಕ್ಕೆ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಬಹಳಷ್ಟು ಕನ್ನಡಿಗರಿಗೆ ಗೊತ್ತೇ ಇಲ್ಲ ಕಾಸರಗೋಡು ಕೇರಳ ರಾಜ್ಯದ ಒಂದು ಜಿಲ್ಲೆ ಅನ್ನೋದು. ಹೆಚ್ಚಿನವರಲ್ಲಿ ಕೇಳಿದ್ರೆ ಕಾಸರಗೋಡು ನಮ್ಮ ಕರ್ನಾಟಕದಲ್ಲಿ ಇದೆ ಅಂತ ಹೇಳ್ತಾರೆ. ಆದರೆ ಕಾಸರಗೋಡು ಕರ್ನಾಟಕಕ್ಕೆ ಯಾವತ್ತೂ ಕೂಡ ಸೇರಿಲ್ಲ. ಹಿಂದೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನೋದು ಮದ್ರಾಸ್ ಪ್ರಾಂತ್ಯದಲ್ಲಿತ್ತು. ಯಾವಾಗ ಕರ್ನಾಟಕ ರಾಜ್ಯ ಏಕೀಕರಣ ಆಯಿತೋ ಆ ಸಂದರ್ಭದಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ತುಂಡರಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗವಾಗಿದ್ದಂತಹ ಕಾಸರಗೋಡು ತಾಲೂಕನ್ನ ಕೇರಳಕ್ಕೆ ಸೇರಿಸಿ ಮಿಕ್ಕುಳಿದ ಭಾಗವನ್ನ ಕರ್ನಾಟಕ ರಾಜ್ಯಕ್ಕೆ ಸೇರಿಸಲಾಯಿತು. ಆ ತನಕ ಈ ಪ್ರದೇಶ ಇದ್ದದ್ದು ಮದ್ರಾಸ್ ಪ್ರಾಂತ್ಯದಲ್ಲಿ. ಆದರೆ ಕೇರಳಕ್ಕೆ ಯಾವಾಗ ಸೇರ್ಪಡೆಯಾಯಿತು ಅಂದಿನಿಂದ ಇಂದಿನವರೆಗೂ ಹಂತ ಹಂತವಾಗಿ ಕಾಸರಗೋಡು ಮಲಯಾಳೀಕರಣಗೊಳ್ತಾ ಇದೆ. ಪ್ರಸ್ತುತ ದಿನಗಳಲ್ಲಿ ಕಾಸರಗೋಡು ಇದು ತುಳುನಾಡಿನ ಅವಿಭಾಜ್ಯ ಅಂಗವೋ ಅನ್ನುವ ಪ್ರಶ್ನಾರ್ಥಕ ಮೂಡುವಂತೆ ಮಾಡಿದೆ. ಯಾಕಂತೇಳಿದ್ರೆ ಆ ಮಟ್ಟಕ್ಕೆ ಸಂಪೂರ್ಣವಾಗಿ ಮಲಯಾಳೀಕರಣಗೊಂಡಿದೆ. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಸಿನಿಮಾದ ವಿಚಾರಕ್ಕೆ ಬರೋದಾದ್ರೆ ಕಾಸರಗೋಡಿನಲ್ಲಿ ಹಿಂದೆಲ್ಲ ಕನ್ನಡ ಸಿನಿಮಾಗಳು ಆಗೊಮ್ಮೆ ಈಗೊಮ್ಮೆ ಬಂದೋಗ್ತಾ ಇತ್ತು. ಆದರೆ ಪ್ರಸ್ತುತ ಕನ್ನಡ ಸಿನಿಮಾಗಳು ತುಂಬಾನೇ ವಿರಳ. ಸ್ಟಾರ್ ನಟರ ಸಿನಿಮಾಗಳು ಹಾಗೆ ಬಹುನಿರೀಕ್ಷಿತ ಸಿನಿಮಾಗಳು ತೆರೆ ಕಂಡಾಗಷ್ಟೇ ಕಾಸರಗೋಡಿನಲ್ಲಿ ಕನ್ನಡ ಸಿನಿಮಾಗಳ ಪ್ರದರ್ಶನ ಆಗುತ್ತೆ. ಇದೀಗ ಭೀಮ ಸಿನಿಮಾದ ಸರದಿ. ಭೀಮ ಸಿನಿಮಾ ಕಾಸರಗೋಡಿನ ಮೆಹಬೂಬ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಯಾವ ಮಟ್ಟಕ್ಕೆ ಅಂತ ಕೇಳಿದ್ರೆ ಈ ಸಿನಿಮಾಗೆ ಕಾಸರಗೋಡಿನಲ್ಲಿ ಮೊದಲ ದಿನ ಸಿಕ್ಕಿರೋದು ನಾಲ್ಕು ಪ್ರದರ್ಶನ. ಅದಾದ ಬಳಿಕ ಶನಿವಾರ ಮೂರು, ಭಾನುವಾರ ಕೂಡ ಮೂರು, ಅಂದ್ರೆ ನಿನ್ನೆ ಮೂರು ಪ್ರದರ್ಶನದಲ್ಲಿ ಭೀಮ ಸಿನಿಮಾ ಕಾಸರಗೋಡಿನ ಮ್ಯಾಜಿಕ್ ಫೇಮ್ ಮೆಹಬೂಬ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಂಡಿದೆ. ಹಾಗಂದ ಮಾತ್ರಕ್ಕೆ ಒಂದು ಪ್ರದರ್ಶನ ಯಾಕೆ ಕಡಿಮೆ ಆಯಿತು ಅಂತ ಕೇಳಿದ್ರೆ ಮಾರ್ನಿಂಗ್ ಶೋ ನಿನ್ನೆ ಇರಲಿಲ್ಲ. ಅದು ಭೀಮ ಸಿನಿಮಾಗೆ ಮಾತ್ರವಲ್ಲ, ಎಲ್ಲ ಸಿನಿಮಾಗಳಿಗೂ ಕೂಡ ಅಷ್ಟೇ ಮಾರ್ನಿಂಗ್ ಶೋ ಇರಲಿಲ್ಲ. ನಾಳಿನ ಪ್ರದರ್ಶನ ಕೂಡ ಅಷ್ಟೇ, ಎಲ್ಲ ಸಿನಿಮಾಗಳಿಗೂ ಕೂಡ ಎರಡೆರಡೇ ಪ್ರದರ್ಶನ, ಈ ಸಿನಿಮಾ ಕೂಡ ಎರಡೆರಡೇ ಪ್ರದರ್ಶನ. ನಮ್ಮ ಈ ಭೀಮ ಸಿನಿಮಾ ಹಾಗೆ ಅಲ್ಲಿನ ಸ್ಥಳೀಯ ಮಲಯಾಳಿ ಸಿನಿಮಾಗಳನ್ನು ತುಲನೆ ಮಾಡಿದರೆ ಅವರ ಸಿನಿಮಾಗೆ ಹೇಗೆ ಪ್ರದರ್ಶನವನ್ನು ನೀಡಿದ್ದಾರೋ ಅದೇ ರೀತಿಯಾದಂಥ ಪ್ರದರ್ಶನವನ್ನು ಭೀಮ ಸಿನಿಮಾಗೆ ನೀಡಲಾಗಿದೆ. ಇನ್ನು ಪ್ರತಿಕ್ರಿಯೆ ಬಗ್ಗೆ ಹೇಳೋದಾದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಇದು ಸಂಜೆ ನಾಲ್ಕು ಮೂವತ್ತರ ಪ್ರದರ್ಶನ. ಭೀಮ ಸಿನಿಮಾಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇದೆ, ಯಾವ ರೀತಿ ಟಿಕೆಟ್ ಬುಕ್ಕಿಂಗ್ ಆಗಿದೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಾ. ಅದೇ ಸಮಯಕ್ಕೆ ಮತ್ತೊಂದು ಮಲಯಾಳಿ ಸಿನಿಮಾ, ಒಂದೇ ಒಂದು ಟಿಕೆಟ್ ಬುಕ್ಕಿಂಗ್ ಓಪನ್ ಆಗಿಲ್ಲ. ಸಂಜೆ ನಾಲ್ಕು ಮೂವತ್ತರ ಪ್ರದರ್ಶನ ಎರಡು ನಿಮಿಷಗಳ ಹಿಂದೆ ನಾಲ್ಕು ಇಪ್ಪತ್ತ ಎಂಟಕ್ಕೆ ಒಂದೇ ಒಂದು ಟಿಕೆಟ್ ಬುಕ್ಕಿಂಗ್ ಆಗಿಲ್ಲ. ಇನ್ನು ಮತ್ತೊಂದು ತಮಿಳು ಸಿನಿಮಾ, ಇದು ಕೂಡ ಅಷ್ಟೇ. ಹಾಗೆ ಭೀಮ ಸಿನಿಮಾಗೆ ಸಿಕ್ಕಿರೋದು ಎಲ್ಲ ಸಿನಿಮಾಗಳಿಗಿಂತ ದೊಡ್ಡ ಪರದೆ. ಮಲಯಾಳ ಸಿನಿಮಾ ಆಗಿರ್ಬೋದು ಅಥವಾ ತಮಿಳು ಸಿನಿಮಾ ಆಗಿರ್ಬೋದು, ಇವುಗಳಿಗೆ ಸಿಕ್ಕಿರೋದು ಸಣ್ಣ ಆಡಿಟೋರಿಯಂ, ಭೀಮಾ ಸಿನಿಮಾಗೆ ಸಿಕ್ಕಿರೋದು ದೊಡ್ಡ ಆಡಿಟೋರಿಯಂ. ಇದೇ ಹೇಳುತ್ತೆ ಭೀಮಾ ಸಿನಿಮಾಗೆ ಇರುವಂತಹ ಕ್ರೇಜ್ ಆಗಿ ತಾಕತ್ತು ಏನು ಅನ್ನೋದನ್ನ. ಹಾಗಂದ ಮಾತ್ರಕ್ಕೆ ಈ ಚಿತ್ರಮಂದಿರದಲ್ಲಿ ಮೂರು ಪರದೆ ಇದೆಯಾ ಅಂತ ಕೇಳಿದ್ರೆ ಅಲ್ಲ, ಈ ಚಿತ್ರಮಂದಿರದಲ್ಲಿ ಇರೋದು ಐದು ಪರದೆ. ಇದು ಮಲ್ಟಿಸ್ಕ್ರೀನ್ ಚಿತ್ರಮಂದಿರ. ಹಾಗಂದ ಮಾತ್ರಕ್ಕೆ ಇದು ಹೊಸ ಚಿತ್ರಮಂದಿರನ ಅಂತ ಕೇಳಿದ್ರೆ ಅಲ್ಲ, ತುಂಬಾ ಹಳೆಯ ಚಿತ್ರಮಂದಿರ. ಒಂದು ಕಾಲದಲ್ಲಿ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಸಮುಚ್ಚಯವಾಗಿತ್ತು. ಈ ಹಿಂದೆ ಮುಂಬೈ ಮಹಾನಗರದಲ್ಲಿ ಜಿ ಸೆವೆನ್ ಅನ್ನುವ ಚಿತ್ರಮಂದಿರದ ಬಗ್ಗೆ ಹೇಳಿದ್ವಿ. ಅದೇ ಮಾದರಿಯ ಚಿತ್ರಮಂದಿರ ಕಾಸರಗೋಡಿನಲ್ಲಿದೆ. ಅದೇ ಮ್ಯಾಜಿಕ್ ಫೇಮ್ ಮೆಹಬೂಬಾ. ಈ ಹಿಂದೆ ಮೆಹಬೂಬಾ, ಸಾಮ್ರಾಟ್, ನರ್ತಕಿ, ಕನ್ನಿಕಾ ಅನ್ನುವ ಒಟ್ಟು ನಾಲ್ಕು ಚಿತ್ರಮಂದಿರಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಂತೆ ಒಂದೇ ಕಟ್ಟಡದಲ್ಲಿ ಸಿನಿಮಾಗಳ ಪ್ರದರ್ಶನ ನಡೀತಾ ಇತ್ತು. ಅದಾದ ಬಳಿಕ ಈ ಚಿತ್ರಮಂದಿರ ಕಾರ್ನಿವಲ್ ಸಿನಿಮಾಸ್ ಅನ್ನುವ ಹೆಸರಿನಲ್ಲಿ ಮಲ್ಟಿಸ್ಕ್ರೀನ್ ಚಿತ್ರಮಂದಿರವಾಗಿ ಬದಲಾಯಿತು. ಅದೇ ಸಂದರ್ಭದಲ್ಲಿ ಮೊಘಲ್ ಅನ್ನುವ ಹೊಸ ಪರದೆಯನ್ನ ಪ್ರೇಕ್ಷಕರಿಗೆ ಅರ್ಪಿಸಲಾಯಿತು. ಒಟ್ಟು ಐದು ಪರದೆ ಉಳ್ಳಂತಹ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಲೋಕಾರ್ಪಣೆಯಾಯಿತು. ಅದಾಗಿ ಒಂದಿಷ್ಟು ವರ್ಷಗಳ ಬಳಿಕ, ಅಂದ್ರೆ ಪ್ರಸ್ತುತ ಮ್ಯಾಜಿಕ್ ಫೇ ಮೆಹಬೂಬಾ ಅನ್ನುವ ಹೆಸರಿನಲ್ಲಿ ಈ ಚಿತ್ರಮಂದಿರ ಕಾರ್ಯನಿರ್ವಹಿಸ್ತಾ ಇದೆ. ಹಾಗಂದ ಮಾತ್ರಕ್ಕೆ ಐದಕ್ಕೆ ಐದು ಪರದೆಯಲ್ಲೂ ಕೂಡ ಸಿನಿಮಾದ ಪ್ರದರ್ಶನ ಮಾಡ್ತಾರಾ ಅಂತ ಕೇಳಿದ್ರೆ ಇಲ್ಲ, ಕೇವಲ ಮೂರು ಪರದೆಯಲ್ಲಿ ಅಷ್ಟೇ ಸಿನಿಮಾದ ಪ್ರದರ್ಶನ ಮಾಡ್ತಾರೆ. ನಾಳೆ ಮಾರ್ನಿಂಗ್ ಶೋ ಕೂಡ ಇಲ್ಲ. ಅದು ಕೇವಲ ಭೀಮಾ ಸಿನಿಮಾಗೆ ಮಾತ್ರವಲ್ಲ, ಎಲ್ಲ ಸಿನಿಮಾಗಳ ಮಾರ್ನಿಂಗ್ ಶೋ ರದ್ದು. ಓವರಾಲ್ ಆಗಿ ಈ ಭೀಮಾ ಸಿನಿಮಾ ಹಾಗೆ ಇತರ ಸಿನಿಮಾಗಳನ್ನು ಕಾಸರಗೋಡಿನಲ್ಲಿ ಕಂಪೇರ್ ಮಾಡಿದರೆ ಭೀಮಾ ಸಿನಿಮಾಗೇನೆ ಹೆಚ್ಚಿನ ಪ್ರತಿಕ್ರಿಯೆ ಅಲ್ಲಿ ವ್ಯಕ್ತವಾಗಿದೆ. ನಮ್ಮ ಕರ್ನಾಟಕದಲ್ಲಿ ಮಲಯಾಳ ಸಿನಿಮಾಗೆ ಅತ್ಯುತ್ತಮ ಪ್ರತಿಕ್ರಿಯೆ ಸಿಗುತ್ತಂತಾದರೆ ಅದು ನಾವು ಅಚ್ಚರಿ ಪಡಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ರಿಲೀಸ್ ಆಗುತ್ತೆ. ಆದರೆ ಕಾಸರಗೋಡು ಹಾಗಲ್ಲ, ಅಲ್ಲಿ ಅವರ ಸಿನಿಮಾಗಳ ಪ್ರದರ್ಶನವೇ ಹೆಚ್ಚಾಗುತ್ತೆ. ಅಂತಹ ಪ್ರದೇಶದಲ್ಲಿ ಅವರ ಸಿನಿಮಾಗೆ ಪ್ರೇಕ್ಷಕರು ಹೋಗ್ತಾ ಇಲ್ಲ, ಬದಲಾಗಿ ನಮ್ಮ ಸಿನಿಮಾಗೆ ಪ್ರೇಕ್ಷಕರು ಹೋಗ್ತಿದ್ದಾರಂತಾದರೆ ಭೀಮಾ ಸಿನಿಮಾಗೆ ಇರುವಂತಹ ಕ್ರೇಜ್ ಎಂಥದ್ದು ಅನ್ನೋದನ್ನ ಪ್ರತ್ಯೇಕವಾಗಿ ಬಿಡಿಸಿ ಹೇಳುವಂತಹ ಅವಶ್ಯಕತೆ ಇಲ್ಲ. ಇದೇ ರೀತಿ ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ರಾಜ್ಯ, ಹೊರ ರಾಜ್ಯ, ಹೊರ ದೇಶಗಳಲ್ಲಿ ಅಬ್ಬರಿಸಿ ಬೊಬ್ಬರಿಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.